ಹಾಸ್ಯ ಕಲಾವಿದ ಹಿರಿಯ ನಟ ಉಮೇಶ್ ಇನ್ನಿಲ್ಲ. ಚಿಕಿತ್ಸೆ ಫಲಕಾರಿಯಾಗದೆ ಉಮೇಶ್ ವಿಧಿವಶ. ನಟನ ಅಗಲಿಕೆಗೆ ಸ್ಯಾಂಡಲ್ವುಡ್ ಕಂಬನಿ. ಬ್ರೇಕ್ಫಾಸ್ಟ್ ಬಳಿಕ ಸಿದ್ದು ಡಿಕೆಶಿ ಒಗ್ಗಟ್ಟಿನ ಮಂತ್ರ. ಸಿಎಂ ಡಿಸಿಎಂ ಪರ ಲಾಬಿ ನಡೆಸಿದ್ದವರಿಗೆ ಟೆನ್ಷನ್. ಬಣ ರಾಜಕೀಯ ನಾಯಕರಿಗೆ ಭವಿಷ್ಯದ ಚಿಂತೆ. ಬೆಂಗಳೂರಲ್ಲಿ ಎಟಿಎಂ ವಾಹನ ದರೋಡೆ ಪ್ರಕರಣ. ಚೋರಿ ಗ್ಯಾಂಗ್ಗೆ ಖಾಕಿ ತೀವ್ರ ವಿಚಾರಣೆ. ತನಿಖೆ ವೇಳೆ ಒಂದೊಂದೇ ಗುಟ್ಟು ರಿವೀಲ್. ಗೀಸರ್ ಅನಿಲ ಸೋರಿಕೆಯಾಗಿ ನವವಧು ಸಾವು. ಸ್ನಾನಕ್ಕೆಂದು ಹೋಗಿದ್ದ ಭೂಮಿಕಾ ಬಾತ್ರೂಮ್ನಲ್ಲೇ ನಿಧನ. ಬೆಂಗಳೂರಿನ ತೋಟದ ಗುಡ್ಡದ ಹಳ್ಳಿಯಲ್ಲಿ ಘಟನೆ. ರಾಜ್ಯದೆಲ್ಲೆಡೆ ಫುಲ್ ಕೂಲ್ ಕೂಲ್. ಬೆಂಗಳೂರಲ್ಲಿ ಜಿಟಿ ಜಿಟಿ ಮಳೆಯೊಂದಿಗೆ ಮಂಜು. ಇನ್ನು 5 ದಿನಗಳವರೆಗೆ ಚಳಿ ಮಳೆ ಸಾಧ್ಯತೆ.